ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru. ಯಾವುದೇ ಕಾರಣಕ್ಕೂ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಬಾರದು ಎಂದು ಮಾಜಿ ಶಾಸಕರಿಗೆ ಸ್ಥಳೀಯ ನಿವಾಸಿಗಳು ಮನವಿ ಮಾಡಿದರು. ನಗರದ ಪತ್ರಕರ್ತರ ಭವನದಲ್ಲಿ ಎನ್ಆರ್ ಮೊಹಲ್ಲಾ ನಿವಾಸಿಗಳಿಂದ ಯಾವುದೇ ಕಾರಣಕ್ಕೂ ಎನ್ಆರ್ ಮೊಹಲ್ಲಾದ ಮಾರುತಿ ಸರ್ಕಲ್ ಹತ್ತಿರ ಇರುವ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಬಾರದೆಂದು ಮಾಜಿ ಶಾಸಕ ಮಾರುತಿರಾವ್ ಪವಾರ್ ಅವರಿಗೆ ಪತ್ರಿಕಾಗೋಷ್ಠಿಯ ಮೂಲಕ ಮನವಿ ಸಲ್ಲಿಸಿದ್ದಾರೆ. ಮದ್ಯದ ಅಂಗಡಿಯನ್ನು ತೆರೆಯಲು ಕೆಲವು ವ್ಯಕ್ತಿಗಳು ಉದ್ದೇಶಿಸಿದ್ದು, ಮದ್ಯದ ಅಂಗಡಿ ತೆರೆಯುವ ಅಕ್ಕಪಕ್ಕದ ಜಾಗದಲ್ಲಿ ಮನೆಗಳಿವೆ. ಅಲ್ಲದೆ ಹಾಲಿನ ಡೈರಿಯೂ ಸಹ ಇದ್ದು, ಅಲ್ಲಿ ಹೆಂಗಸರು, ವಯಸ್ಸಾದವರು, ಮಕ್ಕಳು ತಿರುಗಾಡುತ್ತಿರುತ್ತಾರೆ. ಹಾಲನ್ನು ಖರೀದಿಸಲು ಸಾರ್ವಜನಿಕರು ಬರುತ್ತಿರುತ್ತಾರೆ. ಇಂತಹ ಜಾಗದಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯುವುದು ಕಾನೂನು ಬಾಹಿರವಾಗುತ್ತದೆ. ಮದ್ಯದ ಅಂಗಡಿ ತೆರೆಯುವ ಜಾಗದಿಂದ 100 ಮೀಟರ್ ಒಳಗಡೆ ರಾಮ ಮಂದಿರ ಸಹ ಇದ್ದು, ಮದ್ಯದ ಅಂಗಡಿಗೆ ಬರುವವರು ವಾಹನವನ್ನು ಸರಿಯಾಗಿ ನಿಲ್ಲಿಸದೆ ಅಡ್ಡಾದಿಡ್ಡಿ ನಿಲ್ಲಿಸುತ್ತಾರೆ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗುತ್ತದೆ ಮತ್ತು ಎಲ್ಲರಿಗೂ ಅಡಚಣೆಯಾಗುತ್ತದೆ. ಅಲ್ಲದೆ ಇಲ್ಲೇ ಬಸ್ ನಿಲ್ದಾಣವಿದ್ದು, ಉದಯಗಿರಿ, ಎನ್ಆರ್ ಮೊಹಲ್ಲಾ, ಗಾಂಧಿನಗರ, ರಾಜೀವ್ ನಗರ, ಶನೇಶ್ವರ ಬಡಾವಣೆಯ ನಿವಾಸಿಗಳು ಇದೇ ಬಸ್ ನಿಲ್ದಾಣಕ್ಕೆ ಬರುತ್ತಾರೆ. ಇಲ್ಲಿ ಜನಸಂದಣಿ ಇರುತ್ತದೆ. ವಾಹನ ಸಂಚಾರಕ್ಕೂ ತೊಂದರೆಯಾಗುತ್ತದೆ. ತಕರಾರು ಅರ್ಜಿಯನ್ನು ಎನ್ಆರ್ ಮೊಹಲ್ಲಾ ಸ್ಥಳೀಯ ನಿವಾಸಿಗಳೆಲ್ಲ ಸೇರಿ ದಿನಾಂಕ 8-1-2025ರಂದು ಮೈಸೂರು ಜಿಲ್ಲಾ ಅಬಕಾರಿ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದು, ಜಿಲ್ಲಾ ಪೊಲೀಸ್ ಆಯುಕ್ತರಿಗೆ 10-1-2025ರಂದು ಸಲ್ಲಿಸಿದ್ದಾರೆ. ಹಾಗಾಗಿ ಇದಕ್ಕೆ ಸೂಕ್ತ ಪರಿಹಾರ ಮತ್ತು ಭದ್ರತೆಯನ್ನು ತೆಗೆದುಕೊಳ್ಳಬೇಕೆಂದು ಸುದ್ದಿಗೋಷ್ಠಿಯಲ್ಲೂ ಸಹ ಮನವಿ ಮಾಡಿಕೊಂಡಿದ್ದಾರೆ. ಇಷ್ಟೆಲ್ಲ ಮೀರಿ ಒಂದು ಪಕ್ಷ ಮದ್ಯದ ಅಂಗಡಿ ತೆರೆಯಲು ಮುಂದಾದರೆ ಸ್ಥಳೀಯ ನಿವಾಸಿಗಳು, ಸಾರ್ವಜನಿಕರು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ. ಇದೇ ವೇಳೆ ಸುದ್ದಿಗೋಷ್ಠಿಯಲ್ಲಿ ಸ್ಥಳೀಯ ನಿವಾಸಿಗಳಾದ ನವೀನ್, ರಮೇಶ್, ನಂಜುಂಡ, ಸುರೇಶ್, ಸಾಗರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
I am Suresh Kumar.
ಅಕ್ಕಪಕ್ಕದ ನಿವಾಸಿಗಳು, ಕಾಂಪ್ಲೆಕ್ಸಿನ ಅಕ್ಕಪಕ್ಕದ ನಿವಾಸಿಗಳು, ನಾವು ಈಗಾಗಲೇ ಅವರಿಗೆ ಸುಮಾರು ಸಾರಿ ಕೇಳ್ಕೊಂಡಿದ್ದೀವಿ, ನೀವು ಯಾವುದಕ್ಕಾರ ಕೊಡಿ, ಬಾರಕ್ಕೆ ಕೊಡಬೇಡಿ ಅಂತ. ಅವರು ಯಾವುದನ್ನು ನಮ್ಮನ್ನು ಲೆಕ್ಕಕ್ಕೆ ಮಾಡಿಕೊಳ್ಳದೆ ಅವ್ರು ಇಷ್ಟ ಬಂದ ಪ್ರಕಾರ ನಡ್ಕೊಳ್ತಿದ್ದಾರೆ. ನಾವು ಪಕ್ಕದ ಮನೆಯವರು ಆದ್ರೂ ಅಲ್ಲಿ ಈ ಇರೋ ಭಾರದಿಂದ ತುಂಬ ಮುಜುಗರ ಆಗ್ತಾಯಿದೆ. ಎಲ್ಲ ಕುಡಿದು ಬಂದು ಮನೆ ಬಾಗಿಲಲ್ಲಿ ಮಲಿಕೊಳ್ತಾರೆ, ಮತ್ತು ಅಕ್ಕಪಕ್ಕದ ಬಿಲ್ಡಿಂಗಲ್ಲಿ ಮಲಿಕೊಳ್ತಾರೆ. ದಿನ ಅವರಿಗೆ ಸಮಜಾಯಿಸೋದೇ ಆಗುತ್ತೆ ನಾವು. ಮತ್ತು ಅಕ್ಕಪಕ್ಕದಲ್ಲಿ ಡೈರಿ ಇದೆ, ಹೆಣ್ಮಕ್ಳು 6 ಗಂಟೆ ಆದರೆ ಹಾಲು ತೊಗೊಳಕ್ಕೆ ಬರ್ತಾರೆ. ಮತ್ತು ಅಕ್ಕಪಕ್ಕದಲ್ಲಿ ಟ್ಯೂಷನ್ ಕ್ಲಾಸ್ ಇದೆ ಹೆಣ್ಮಕ್ಳದು, ಮತ್ತು ಡ್ಯಾನ್ಸ್ ಕ್ಲಾಸ್ ಇದೆ. ಮತ್ತು ಅದು ಆ ಬೀದಿ ಹೆಸರು ಗಣೇಶ್ ಟೆಂಪಲ್ ರೋಡು ಅಂತ. ಆ ಬೀದಿಗೆ ಒಂದು ಕಳಂಕ ತರ್ತಿದ್ದಾರೆ ಒಬ್ಬರು ಮಾಜಿ ಶಾಸಕರಾಗಿ ಒಬ್ಬರು. ಇದು ಎಷ್ಟು ಮಾಡೋದು ಸರಿ ಸರ್ ಅವರು?
ಆ ಬಸ್ಸು ಆ ಕಟ್ಟಡದ ಪಕ್ಕದಲ್ಲೇ ತಿರುವಿದೆ. ದಿನ ಬೆಳಗ್ಗೆ ಆದರೆ ಸಾವಿರಾರು ಜನ ಕಾಲೇಜಿಗೆ ಹೋಗೋಂಥ ಹೆಣ್ಮಕ್ಳಾಗಲಿ ಹೆಂಗಸಾಗಲಿ ಬಸ್ ಹತ್ತೋದಕ್ಕೆ ತುಂಬ ಮುಜುಗರ ಆಗುತ್ತೆ. ಇಲ್ಲಿ ತನಕ ಯಾವುದೂ ಸಮಸ್ಯೆ ಇರಲಿಲ್ಲ. ಈಗ ದಿನನಿತ್ಯ ಆದರೆ ಇದೇ ದೊಡ್ಡ ಒಂದು ಸಮಸ್ಯೆ ಆಗಿ ನಿಂತಿದೆ ಆ ಸರ್ಕಲಲ್ಲಿ.
ವಿಚಾರ ಅಂತಂದರೆ ಮುಂಚೆ ಎಂಪ್ಲಾಯ್ಮೆಂಟ್ ಆಫೀಸ್ ಇತ್ತು ಸರ್ ನಮ್ಮ NR ಮೂಲ ಸರ್ಕಲಲ್ಲಿ, ಮಾರುತಿ ಕಾಂಪ್ಲೆಕ್ಸಲ್ಲಿ ಎಂಪ್ಲಾಯ್ಮೆಂಟ್ ಆಫೀಸ್ ಇತ್ತು. ಆಮೇಲೆ ಹೋಟೆಲ್ ಆಯಿತು, ಆಮೇಲೆ ಪಕ್ಕದಲ್ಲಿ ಹಾಸ್ಪಿಟ್ಲು ಮಾಡಿದರು. ಈಗ ಎಲ್ಲರ ಥರದಲ್ಲೂ ಒಳ್ಳೇದು ಮಾಡ್ಕೊಂಬಂದು ಈಗ ಜನ ಜೀವರ ಜೊತೆ ಆಟ ಆಡೋಕೆ ಹೊಂಟಿದ್ದಾರೆ ಆ ಸರ್ಕಲಲ್ಲಿ. ಅಂದರೆ ಒಂದು RM ಏನು MRP ಮಾಡ್ತಾರೋ ಇಲ್ಲ ಬಾರ್ ಮಾಡ್ತಾಯಿದ್ದಾರೋ ಅಲ್ಲಿ ಎಲ್ಲ ಮೆಟೀರಿಯಲ್ ಎಲ್ಲ ವರ್ಕ್ ನಡೀತಾ ಇದೆ. ಆ ಕಡೆಯಿಂದ ಬಂದರೆ NR ಮೂಲ, Ganesha Nagar, Satyanagar, AG block, B block, Gandhinagar ಈ ಭಾಗದಲ್ಲಿ ಎಲ್ಲರೂ ಸೇರಿ ಅದೇ ನಮಗೆ ಮೇನ್ ಸರ್ಕಲ್ಲು. ಯಾವುದೇ ಒಬ್ಬರು ಮಿನಿಸ್ಟ್ರು ವಿಶು ಮಾಡ್ಕೋಬೇಕಾದ್ರೂ ಅದೇ ಸರ್ಕಲ್ಲು. ಆಮೇಲೆ ಎರಡನೇದು ಏನಪ್ಪ ಅಂತಂದರೆ ಇವರು ನಮ್ಮ ಮಾಜಿ ಶಾಸಕರ ಬಿಲ್ಡಿಂಗ್ ಅದು. ಅದರಲ್ಲಿ ಒಂದು ಬಸ್ ಹೋದರೆ ಒಂದು.